ಎಲ್ಲರಿಗೂ ನಮಸ್ಕಾರ ಮೊಟ್ಟ ಮೊದಲನೇದಾಗಿ ನಾನು ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತೀನಿ ಇವತ್ತು ರಂಜಾನ್ ನ ಮೊದಲನೇ ಉಪವಾಸದ ದಿನ ಇವತ್ತು ಇವತ್ತಿನಿಂದ ಪ್ರಾರಂಭ ಆಗುತ್ತೆ ಮೊದಲನೇದಾಗಿ ರಂಜಾನ್ ಹಬ್ಬದ ಶುಭಾಶಯಗಳನ್ನ ನಾಡೇನ ದನತೆಗೆ ಹೇಳುತ್ತ ಇವತ್ತು ನಮ್ಮ ಬಾಗಿಲು ಮುಳಬಾಗಿಲಿನಲ್ಲಿ ಒಂದು ನಮ್ಮ ತಾಲೂಕಿನ ಜನತೆಗೆ ಒಂದು ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ ನಮ್ಮ ಸನ್ನವಾಡಿ ರಸ್ತೆ ಮುಳುಬಾಗಿಲು ಒಂದು ಹೊಸದಾಗಿ ಅದ್ದೂರಿಯಾಗಿ ಪ್ರಾರಂಭವಾಗ್ತಿರುವಂತಹ ನಮ್ಮ ಎಂ ವಿ ಎಸ್ ಸೂಪರ್ ಮಾರ್ಟ್ ಮನೆಗೆ ಬೇಕಾಗಿರುವಂತಹ ಎಲ್ಲ ವಸ್ತುಗಳು ನಾವು ದಿನನಿತ್ಯ ಕೂಡವನ್ನು ಒಂದು ಯೂಸ್ ಮಾಡುವಂತಹ ಎಲ್ಲಾ ಮನೆಗೆ ಬೇಕಾಗಿರುವಂತಹ ಸಾಮಗ್ರಿಗಳು ನಮ್ಮ ಎಂ ಇ ಎಸ್ ಸೂಪರ್ ಮಾರ್ಟ್ ನಲ್ಲಿ ದೊರೆಯುತ್ತದೆ ಅದರ ಜೊತೆಗೆ ಈ ಒಂದು ಎಂ ಇ ಎಸ್ ಮಾರ್ಟ್ ನ ಮಾಲೀಕರಿಗೆ ನಾನು ನಿಜವಾಗ್ಲೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳನ್ನ ಹೇಳಕ್ ಇಷ್ಟಪಡ್ತೀನಿ ಯಾಕೆ ಅಂದ್ರೆ ನಮ್ಮ ಮೂಡಲ ಬಾಗಿಲು ಮುಳುಬಾಗಿಲಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಸೂಪರ್ ನ ಪ್ರಾರಂಭೋತ್ಸವದ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಕೂಡ ಸಂತೋಷದ ಒಂದು ಸುದ್ದಿ ಮುಳಬಾಗಿಲು ತಾಲೂಕಿನ ಜನತೆಗೆ ಅದರ ಜೊತೆಗೆ ಈ ಒಂದು ಸೂಪರ್ ಮಾರ್ಟ್ ನಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಜನ ಕೆಲಸಗಳನ್ನು ದೊರೆಯುತ್ತದೆ ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇಪ್ಪತ್ತೈದು ಕುಟುಂಬಗಳನ್ನ ಕೂಡ ಅದರ ಜೊತೆಗೆ ಪಾಲನೆ ಮಾಡುವಂತಹ ಒಂದು ಕೆಲಸವನ್ನು ಕೂಡ ನಮ್ಮ ಎಂಇಎಸ್ ಸೂಪರ್ ನ ಮಾಲೀಕರು ಒದಗಿಸ್ಕೊಡ್ತಿದ್ದಾರೆ ಸಂತೋಷದ ಸುದ್ದಿ ನಿಜವಾಗ್ಲೂ ಕೂಡ ನಮ್ಮ ತಾಲೂಕಿನ ಎಲ್ಲರೂ ಕೂಡ ರೈತಾಭಿ ವರ್ಗದವರು ದಲಿತರು ಎಲ್ಲರೂ ಕೂಡ ಎಲ್ಲಾ ವರ್ಗದ ಜನಾಂಗದವರು ಕೂಡ ನಮ್ಮ ಈ ಸೂಪರ್ ಮಾರ್ಟ್ನ ಒಮ್ಮೆ ಭೇಟಿ ಕೊಡಬೇಕು ಇದರ ಪ್ರಾರಂಭೋತ್ಸವ ಮೂರನೇ ತಾರೀಕು ಮೂರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಅಂದ್ರೆ ನಾಳೆ ಅದ್ಧೂರಿಯಾಗಿ ಪ್ರಾರಂಭ ಆಗಲಿದೆ ಈ ಒಂದು ಸೂಪರ್ ಮಾರ್ಟ್ಗೆ ತಾವೆಲ್ಲರೂ ಕೂಡ ಭೇಟಿ ಕೊಟ್ಟು ತಮ್ಮ ಆಶೀರ್ವಾದ ನಮ್ಮ ಎಂ ವಿ ಎಸ್ ನ ಸೂಪರ್ ಮಾರ್ಟ್ ನ ಮಾಲೀಕರಿಗೆ ಕೊಡಬೇಕು ಮುಂದಿನ ದಿನಗಳಲ್ಲಿ ಇಂತಹ ಸೂಪರ್ ಮಾರ್ಟ್ಗಳು ನಮ್ಮ ತಾಲೂಕಿನಲ್ಲಿ ಹಲವಾರು ಹೋಬಳಿಗಳಲ್ಲಿ ನಮ್ಮ ಜಿಲ್ಲೆಯ ಎಲ್ಲಾ ತಾಲೂಕಿನಲ್ಲಿ ಕೂಡ ಪ್ರಾರಂಭ ಮಾಡ್ಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಆ ಭಗವಂತನಲ್ಲಿ ನಮ್ಮೆಲ್ಲರ ಸೃಷ್ಟಿಕರ್ತನಲ್ಲಿ ನಾನು ಮನಸ್ಪಾರ್ಥಿ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ಳುತ್ತೇನೆ ಅದ್ರ ಜೊತೆಗೆ ಇವತ್ತು ತಾವು ನಾನು ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ಕೊಂತೀನಿ ನಮ್ಮ ತಾಲೂಕಿನಾದ್ಯಂತ ಯಾಕಂದ್ರೆ ಮಾಧ್ಯಮದವರು ಎಲ್ಲಾ ತಾಲೂಕಿ ಎಲ್ಲಾ ಜನಾಂಗ ಕೂಡ ಒಂದು ತಲುಸ್ಬೇಕು ಅಂದ್ರೆ ಮಾಧ್ಯಮ ಮಾಧ್ಯಮ ಮಿತ್ರರು ಪಕ್ಕ ತುಂಬಾ ಅಗತ್ಯವಿದೆ ನಮಗೆ ಅದಕ್ಕೆ ನಾನು ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ಕೊಂತೀನಿ ಎಂ ವಿ ಎಸ್ ಸೂಪರ್ ಮಾರ್ಟ್ ಏನಿದೆ ಈ ತಾಲೂಕಿನಾದ್ಯಂತ ಕೂಡ ಇವಾಗ ಪ್ರತಿಯೊಂದು ಮನೆಗೂ ಕೂಡ ಒಂದು ಒಂದು ಕರಪತ್ರವನ್ನ ಪ್ರತಿ ಪ್ರತಿಯೊಂದು ಮನೆಗೂ ಹೋಗಿದೆ ಒಮ್ಮೆ ಭೇಟಿ ಕೊಡ್ಬೇಕು ಸೂಪರ್ ಮಾರ್ಟ್ಗೆ ಅಂತ ಹೇಳ್ಬಿಟ್ಟು ನಮ್ಮ ಸುಬ್ರ ಮಠ ಮಾಲೀಕರು ಎಲ್ಲ ಮನೆಗೆ ತಲುಪಿಸಿದ್ದಾರೆ ಅದರ ಜೊತೆಗೆ ಮಾಧ್ಯಮದ ಮುಖಾಂತರ ನಾವೆಲ್ಲರೂ ಕೂಡ ರಕ್ಷಣಾ ವೇದಿಕೆ ಸದಸ್ಯರು ಎಲ್ಲರೂ ಕೂಡ ಇಲ್ಲಿ ಆಗಮಿಸಿ ಯಾಕಂದ್ರೆ ನಮ್ಮ ಮೂಡಲ ನಮ್ಮ ಹೆಮ್ಮೆ ಇಂತಹ ಒಂದು ನಮ್ಮ ಒಂದು ನಮ್ಮ ತಾಲೂಕಿನ ಒಬ್ರು ಅವರು ನಮ್ಮ ಮಾಲೀಕರ ಮಾಲೀಕರ ಊರು ಬಂದ್ಬಿಟ್ಟು ಮೇಲಾಗಣಿ ಒಡ್ಡಳ್ಳಿ ಅವ್ರದ್ದು ಟೊಮೆಟೊ ಮಾರ್ಕೆಟ್ ಕೂಡ ಇದೆ ಅಲ್ಲಿ ಕೂಡ ಸುಮಾರು ಜನಾಂಗಕ್ಕೆ ಒಂದು ಕೆಲಸವನ್ನ ಕೊಟ್ಟು ಇಲ್ಲಿ ಕೂಡ ಒಂದು ಇಪ್ಪತ್ತೈದು ಜನಕ್ಕೆ ಕೆಲಸವನ್ನ ಕೊಡಬೇಕು ಅದ್ರ ಜೊತೆಗೆ ನಾನು ಚೆನ್ನಾಗಿರ್ಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡು ಈ ಒಂದು ಸೂಪರ್ ಮಾರ್ಟ್ನ ಪ್ರಾರಂಭ ಮಾಡುತ್ತಿದ್ದಾರೆ ಸೋಮವಾರ ನಾಳೆ ಆದ್ರಿಂದ ಎಲ್ರೂ ಕೂಡ ಯಾವುದು ಕೂಡ ಭೇದ ಭಾವ ಇಲ್ಲದೆ ನಾವೆಲ್ಲರೂ ಕೂಡ ಒಂದು ತಾಯಿಯ ಮಕ್ಕಳಂತೆ ಈ ಒಂದು ಸೂಪರ್ ಮಾರ್ಟ್ಗೆ ಎಂ ವಿ ಎಸ್ ಸೂಪರ್ ಮಾರ್ಟ್ಗೆ ನಾಳೆ ಭೇಟಿ ಕೊಟ್ಟು ತಮ್ಮ ಆಶೀರ್ವಾದ ತಮ್ಮ ಒಂದು ಆಶೀರ್ವಾದ ಸದಾ ಇವ್ರಿಗೆ ಇರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ಟ ನಮ್ಮ ಎಂ ವಿ ಎಸ್ ಸೂಪರ್ ನ ಮಾಲೀಕರು ನಮ್ಮ ಗೌಡ್ರು ಅವ್ರಿಗೆ ಆ ಭಗವಂತ ಸುಖ ಶಾಂತಿ ನೆಮ್ಮದಿ ಐಶ್ವರ್ಯ ಆರೋಗ್ಯವನ್ನು ಕೊಡ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜ ಸೇವೆ ಮಾಡಲಿ ಇನ್ನು ಹಲವಾರು ಕಾರ್ಮಿಕರಿಗೆ ಉದ್ಯೋಗವನ್ನು ನೀಡ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಖುಷಿ ಆಗುತ್ತೆ ನಿಜವಾಗ್ಲೂ ಕೂಡ ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಮಾರ್ಟ್ನ ಪ್ರಾರಂಭಿಸುವ ಆದಮೇಲೆ ಇಪ್ಪತ್ತೈದು ಕುಟುಂಬಗಳನ್ನ ಅವರು ಕೂಡ ಪಾಲನೆ ಮಾಡ್ತಾರೆ ಆದ್ರಿಂದ ಈ ಒಂದು ಸುಪರ್ ಮಾರ್ಟ್ನ ನಾಳೆಯಿಂದ ಪ್ರಾರಂಭ ಆಗ್ತಾ ಇದೆ ಪ್ರತಿಯೊಬ್ಬರು ಕೂಡ ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ನಮ್ಮ ಎಂ ಬಿ ಎಸ್ ಸೂಪರ್ ಮಾರ್ಕೆಟ್ಗೆ ಆಗಮಿಸಿ ಪ್ರಾರಂಭೋತ್ಸವದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿ ಇದನ್ನ ಯಶಸ್ವಿ ಮಾಡಬೇಕು ಅಂತ ಪ್ರತಿಯೊಬ್ಬ ನನ್ನ ಅಣ್ಣ ತಮ್ಮಂದ್ರು ಅಕ್ಕ ತಂಗಿಯರು ತಾಯಿಯಂದ್ರು ಎಲ್ಲರಲ್ಲಿ ಕೂಡ ಮನವಿ ಮಾಡ್ಕೊತೀನಿ ಯಾಕಂದ್ರೆ ಈ ಹಳ್ಳಿಯಲ್ಲಿ ಸಣ್ಣವಾಡಿ ರಸ್ತೆಯಲ್ಲಿ ಹಲವಾರು ಹಳ್ಳಿಗಳಿಗೆ ಹೋಗುವಂತ ರಸ್ತೆ ಇದು ಪಕ್ಕದಲ್ಲಿ ನಮ್ಮ ಟೀಚರ್ಸ್ ಕಾಲೇಜ್ ಇದೆ ಮುಂದಗಡೆ ಹೈರಿ ನಗರ್ ಇದೆ ಎಲ್ಲಾ ನಿವಾಸಿಗಳು ಪಕ್ಕದಲ್ಲಿ ಇರೋದ್ರಿಂದ ಈ ಒಂದು ನಮ್ಗೆ ಅನಾನುಕೂಲ ಆಗಿತ್ತು ಈ ಒಂದು ಈ ಸಂದರ್ಭದಲ್ಲಿ ಸೂಪರ್ ಮಾರ್ಟ್ ಓಪನ್ ಮಾಡಿರೋದು ಎಲ್ಲರಿಗೂ ಅನುಕೂಲ ಆಗುತ್ತೆ ಆದ್ರಿಂದ ಒಂದು ಪ್ರತಿಯೊಂದು ಹಬ್ಬಕ್ಕೆ ರಂಜಾನ್ ಆಗಿರ್ಬೋದು ದೀಪಾವಳಿ ಆಗಿರ್ಬೋದು ಯುಗಾದಿ ಆಗಿರ್ಬೋದು ಬಕ್ರೀದ್ ಆಗಿರ್ಬೋದು ಎಲ್ಲದಕ್ಕೂ ಕೂಡ ಅನ್ನೋ ಒಂದು ವಿಶೇಷವಾದ ದರದಲ್ಲಿ ಒಂದು ಎಲ್ಲರ ಡಿಸ್ಕೌಂಟ್ ಕೊಟ್ಟಿದ್ದಾರೆ ಹದಿನೈದು ದಿನಗಳ ಕಾಲ ನಮ್ಮ ಒಮ್ಮೆಗೆ ಭೇಟಿ ಕೊಟ್ಟಾಗ ಪ್ರತಿ ಒಂದು ವಸ್ತುವಿನ ಮೇಲೆ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಐದು ಪರ್ಸೆಂಟ್ ಅನ್ನ ಡಿಸ್ಕೌಂಟ್ ಕೊಟ್ಟಿದ್ದಾರೆ ತಾವೆಲ್ಲರೂ ಕೂಡ ಮುಳಬಾಗ ತಾಲೂಕಿನ ಜನತೆ ಎಲ್ಲರೂ ಕೂಡ ಒಮ್ಮೆ ಭೇಟಿ ಕೊಟ್ಟು ಎಂಇ ಸೂಪರ್ ಮಾರ್ಕೆಟ್ ನ ಒಂದು ಅದ್ಧೂರಿ ಕಾರ್ಯಕ್ರಮ ಭಾಗಿಯಾಗಿ ಇದನ್ನ ಯಶಸ್ವಿ ಮಾಡಿ ಮುಂದಿನ ದೊಡ್ಡ ಮಟ್ಟದಲ್ಲಿ ಇನ್ನು ಹಲವಾರು ಒಂದು ಸೂಪರ್ ಮಾರ್ಕೆಟ್ ಓಪನ್ ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳುತ್ತಾ ಈ ನಾನು ಎರಡು ಮಾತನ್ನ ಅವಕಾಶ ಮಾಡಿಕೊಟ್ಟ ನಮ್ಮ ಎಲ್ಲ ನಮ್ಮ ಶಾಹಿದ್ ಆಗಿರ್ಬೋದು ನಮ್ಮ ಬಹಳ ಆಗಿರಬಹುದು ಆಗಿರ್ಬೋದು ಎಂ ಐ ಟಿ ಕಂಪ್ಯೂಟರ್ ನ ಮಾಲೀಕರಾಗಿರುವಂತಹ ನಮ್ಮ ಭುವನ್ ಆಗಿರ್ಬಹುದು ನಮ್ಮ ಕಿಲಾಗಲ್ಲಿ ಜಯಣ್ಣ ಆಗಿರ್ಬಹುದು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅವ್ರಿಗೆಲ್ಲರೂ ಕೂಡ ಇದೇ ರೀತಿ ನಾವೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಸಾಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ತಾಲೂಕಿನ ನಮ್ಮ ತಾಲೂಕಿನ ಜನತೆಗೆ ನಾವೆಲ್ಲರೂ ಕೂಡ ಮೂರನೇ ತಾರೀಕು ಮೂರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ನಾಳೆ ಅದ್ದೂರಿಗೆ ಪ್ರಾರಂಭವಾಗಲಿದೆ ತಾವೆಲ್ಲರೂ ಕೂಡ ಭೇಟಿ ಕೊಟ್ಟು ಆಶೀರ್ವಾದ ನೀಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ನಮಸ್ಕಾರ